ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಇವತ್ತು Kumbha Rashi ಯವರ ಮೇಲೆ ಗುರುಗ್ರಹದ ಪ್ರಭಾವ ಈ ಒಂದು ವರ್ಷ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅಂತ ಅನ್ನೋದನ್ನು ನೋಡ್ತೀವಿ. ಯಾಕೆಂದ್ರೆ ನೋಡಿ, ಮೇ ಹದಿನಾಲ್ಕನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನ ಮಾಡಿದಾಗ Kumbha Rashi ಯವರಿಗೆ ಒಂದು ಉತ್ತಮವಾದಂತಹ ಸ್ಥಾನ ಅಂತಂದ್ರೆ ಪಂಚಮ ಸ್ಥಾನದಲ್ಲಿ ಗುರು ಮುಂದುವರಿತಾ ಇದ್ದಾನೆ. ಸೊ ಪಂಚಮ ಸ್ಥಾನದಲ್ಲಿ ಗುರು ಇದ್ದಾಗ ಗ್ರಂಥ ಏನು ಹೇಳುತ್ತೆ ನೋಡಿ, ಪಂಚಮರಾಶಿಸ್ಥ ಗುರುಫಲಂ ಅಂತ ಹೇಳ್ತಾರೆ. ರಾಜಸನ್ಮಾನಂ ಐಶ್ವರ್ಯಂ ಸ್ವಕರ್ಮ ರತಿಮೇಪ್ಸಿತಂ ಸದಾ ಸಜ್ಜನ ಸಂಸರ್ಗಂ ಪಂಚಮಸ್ಥೋ ಯದಾ ಗುರುಹು. ತುಂಬ ಒಳ್ಳೆಯ ಕಾಲ Kumbha Rashi ಯವರಿಗೆ. ಶನಿ ಪ್ರಭಾವ ಎಷ್ಟೇ ಇದ್ದರೂ ಕೂಡ ನೋಡಿ, ಗುರು ನಿಮಗೆ ಏನನ್ನ ಕೊಡ್ತಾನೆ ಅಂತ ಕೇಳಿದ್ರೆ ರಾಜಸನ್ಮಾನಂ ಐಶ್ವರ್ಯಂ. ನಿಮ್ಮ ಕೆಲಸ ರಾಜಸನ್ಮಾನ ಅಂತಂದರೆ ಈಗ ರಾಜಸನ್ಮಾನ ಆದರೆ ಒಳ್ಳೆಯ ಸ್ಥಾನದಲ್ಲಿರೋರು, ನಿಮ್ಗಿಂತಲೂ ಉನ್ನತವಾದಂಥ ಸ್ಥಾನದಲ್ಲಿರೋರು, ಅಧಿಕಾರ ಸ್ಥಾನದಲ್ಲಿರೋರು ನಿಮಗೆ ಸನ್ಮಾನವನ್ನು ಮಾಡ್ತಾರೆ ಅಂತಂದರೆ ನಿಮಗೆ ಗೌರವವನ್ನು ಕೊಡ್ತಾರೆ. ಐಶ್ವರ್ಯಂ ಧನಲಾಭವಾಗುವಂಥ ಸಾಧ್ಯತೆ. ಸ್ವಕರ್ಮ ರತಿಮೀಪ್ಸಿತಂ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಇಂಟ್ರೆಸ್ಟು ಜಾಸ್ತಿ ಆಗುತ್ತೆ. ಆಮೇಲೆ ನೋಡಿ, ಸದಾ ಸಜ್ಜನ ಸಂಸರ್ಗಂ, ವಿಶೇಷವಾಗಿ ನೋಡಿ ಒಳ್ಳೊಳ್ಳೆ ಜನರ ಸಹವಾಸವನ್ನು ಗುರು ಈ ಸಂದರ್ಭದಲ್ಲಿ ಮಾಡ್ತಾನೆ. ಅದು ನಿಮ್ಮ ಜೀವನಕ್ಕೆ ಅನುಕೂಲತೆಯನ್ನು ಒದಗಿಸಿಕೊಡುತ್ತೆ. ಒಳ್ಳೆ ವಿದ್ವಾಂಸರಿರಬಹುದು, ಒಳ್ಳೊಳ್ಳೆ ಜನ, ತಿಳಿದಂಥ ಜನ ನಿಮ್ಮ ಸಂಪರ್ಕದಲ್ಲಿ ಬರೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಒಂದು ಗುರು ಲಾಭ ಆಮೇಲೆ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಇರಬಹುದು, ಅಲ್ಲೂ ಕೂಡ. ಯಾಕೆಂದರೆ ಪಂಚಮದಲ್ಲಿ ಗುರು ಇದ್ದಾಗ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೇವೆ. ಸಂತತಿ ವಿಷಯದಲ್ಲೂ ಕೂಡ ಗುರು ಒಳ್ಳೆಯ ಫಲವನ್ನು ಕೊಡ್ತಾನೆ. ಸೊ ಹಾಗಾಗಿ ಗುರು ಆರಾಧನೆಯನ್ನು ಮುಂದುವರಿಸಿ. ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ಈ ಪ್ರೇಮ ಸಂಬಂಧಗಳಿಗೂ ಕೂಡ, ಅದು ಯಾವುದೇ ರೀತಿಯ ಸಂಬಂಧ ಇರ್ಬೋದು, ಅಲ್ಲೂ ಕೂಡ ಗುರು ಅನುಕೂಲತೆಯನ್ನು ಕೊಡುವಂಥ ಸಾಧ್ಯತೆ ಇರೋದ್ರಿಂದ ಮತ್ತು ಧಾರ್ಮಿಕ ಪ್ರಗತಿ, ಸದಾ ಸಜ್ಜನ ಸಂಸರ್ಗಂ ಅಂತ ಹೇಳಿದ್ನಲ್ಲ ನಾನು, ಆ ರೀತಿಯಾಗಿ ಒಂದು ಧಾರ್ಮಿಕ ಭಾವನೆಯನ್ನು ಜಾಸ್ತಿ ಮಾಡ್ತಾನೆ. ನೀವು ಒಳ್ಳೊಳ್ಳೆ ಕ್ಷೇತ್ರಗಳಿಗೆ ಪ್ರಯಾಣವನ್ನು ಮಾಡ್ತೀರಾ, ಅದರಿಂದ ಮನಸ್ಸಿಗೆ ಒಂದಷ್ಟು ನೆಮ್ಮದಿ, ಸಂತೋಷ ಉಂಟಾಗುತ್ತೆ. ಪುಣ್ಯ ಕಾರ್ಯವನ್ನು ಮಾಡುವಂಥ ಒಂದು ಮನಸ್ಸನ್ನು ಗುರು ಕೊಡ್ತಾನೆ. ಹಾಗಾಗಿ Kumbha Rashi ಯವರಿಗೆ ನಾವು ಮುಂದಿನ ಒಂದು ವರ್ಷದವರೆಗೆ ಗುರು ಪ್ರಭಾವ ಈ ರೀತಿಯಾಗಿ ಮುಂದುವರಿಸುತ್ತೆ ಅಂತ ಹೇಳ್ಬೋದು. ನಮಸ್ಕಾರ.